ಒಳ್ಳೆ ಕಲರ್ಫುಲ್ ಈವ್ನಿಂಗ್ ಇವತ್ತು ನೋಡಿ, ಸ್ಕೈ ನೋಡಿ. ಮಲ್ಪೆ.
ನಾಳೆ ನಮಗೆ ಒಂದು ಕಡೆ ಹೋಗ್ಲಿಕ್ಕುಂಟು, ಹಾಗಾಗಿ ರಾಘು ಅವರು ಫಿಶ್ ಮಾರ್ಕೆಟಿಗೆ ಹೋಗಿದ್ದಾರೆ ನಮಗೆಲ್ಲ ಫಿಶ್ ತರಲಿಕ್ಕೆ. ಯಾಕೆ ಅಂತ ಹೇಳಿ ನಿಮಗೆ ನೆಕ್ಸ್ಟ್ ಗೊತ್ತಾಗುತ್ತೆ.
ಸ್ಟಾರ್ಟ್ ಮಾಡಿ.
ಹಾಂ, ಬ್ರೆಡ್ ಆಮ್ಲೆಟ್ ಮತ್ತೆ ಇವತ್ತು.
ಫಸ್ಟ್ ಗುಡ್ ಮಾರ್ನಿಂಗ್ ಹೇಳೋದು.
Good morning.
Good morning ಎಲ್ಲರಿಗೂ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ.
ಇವತ್ತು ನಾನು ಮಕ್ಕಳಿಗೆ ತಿಂಡಿ ಮಾಡಲು ಕೊಡ್ತಾ ಇದ್ದೀನಿ.
ಇವತ್ತು ಹಾಂ, ಯಾವುದು? ಬ್ರೆಡ್ ಆಮ್ಲೆಟ್ ಸುಲಭದ್ದು. ಇವತ್ತು
ನಿನ್ನೆ ಮೊನ್ನೆ ಅವರು ಪ್ಲ್ಯಾನ್ ಮಾಡಿದ್ದಲ್ಲ, ಮೊನ್ನೆ ನಿನ್ನೆ ಅದು ಮಾಡುವಾಗ ಪೊಳೆ.
ಎಂತ ಅಲ್ಲ, ಅದು ಅವನು ಹೇಳಿದ್ದು ಬ್ರೆಡ್ ತಂದು ಇಟ್ಟಿದ್ದೇನೆ, ಹಾಳಾಗ್ತದೆ, ಇಲ್ಲಾಂದರೆ ನಾನು ಇವತ್ತು ಬೇರೆ ಮಾಡಿ ಕೆಲಸದವರಿಗೆ ತಿಂಡಿ ಮಾಡಲಿಕ್ಕೆ ಉಂಟಲ್ಲ, ಹಾಗೆ ನಿಮಗೆ ಮಾಡಿ ಮತ್ತು ಸಂಜೆ ಅವರಿಗೆ ಮಾಡಿ ಕೊಡುವುದಂತ ಯೋಚಿಸ್ತಾ ಇದ್ದೆ.
ಹಾಂ. ಹ್ಞೂ. ಹಾಂ.
ಈಗ ಅವರಿಗೆ ಇವತ್ತೇ ಅಕ್ಕಿ ನೆನೆಯಲಿಕ್ಕೆ ಹಾಕಿದೆ, ಅವರಿಗೆ ಕಲ್ತಪ್ಪ ಮಾಡಿ ಕೊಡುವುದು.
ಕಲ್ತಪ್ಪ ಕಲ್ತಪ್ಪ ಒಳ್ಳೆ ಆಗ್ತದೆ ಅಜ್ಜಿದು.
ಹ್ಞೂ ಹ್ಞೂ ನಾಳೆ ಎಂತ ಮಾಡಿ? ನಾಳೆ ಏನಿಲ್ಲ ಮಾಡಿ.
ನಾಳೆಗೆ ಇದು ಮಾಡಿ.
ಯಾವುದು?
ನಾಳೆ ನಾವಿಲ್ಲ ಅಲ್ಲ, ಅದಕ್ಕೆ ನೀವು
ಯಾವುದು ಮಾಡಬೇಕು?
ಇದು ಮಾತ್ರ ತಿನ್ನಿ, ಖಾಲಿ ಬ್ರೆಡ್.
ನಾವು ತಿಂತೇವೆ, ನಮ್ಮದು ಬಿಡು, ನಾವು ಎಂತಾದರೂ ತಿಂತೇವೆ.
ಇದು ತಿನ್ನಿ, ಅದಿರ್ತದಲ್ಲ ಪೌ.
ಯಾವುದು? ಪೋ ಸಹ ಖಾಲಿಯಾಗಿದೆ.
ಹಾಂ. ಅಯ್ಯೋ.
ಇಲ್ಲ.
ಗ್ರೀನ್ಗೆ ಬ್ಲೂಗೆ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ.
ಎಂತ Roy?
Good morning.
Good morning.
Good morning.
ಇವಾಗ ಇಲ್ಲಿ ಮಲಗುದು ಮಕ್ಕಳೆಲ್ಲ ಕೆಳಗಡೆ.
ಇದು ಲೆರಿಟನ ಜಾಗ, ಇದು ನನ್ನ ಜಾಗ.
ಇದು ನಮ್ದು ಈಗ ಒಟ್ರಾಸಿ ಆಗಿದೆ. ಈಗ ಅಂದರೆ ಪ್ಯಾಕಿಂಗ್ ಮಾಡ್ತಾ ಇದ್ವಿ ಅಲ್ವಾ, ಹಾಗೆ ಇದೆಲ್ಲ ಇದು ಮಾಡಿ ಇಡು, ಫೋಲ್ಡ್ ಮಾಡಿ ಇಡಬೇಕು, ಹಾಗೆ ಇಡಬಾರ್ದು.
ಮತ್ತೆ ಇಡುವ.
ಹಾಂ,
ಎಂತ?
ಗುಡ್ ಮಾರ್ನಿಂಗ್ ಎಲ್ಲರಿಗೂ.
Thank you. ಬೆಳಿಗ್ಗೆ ನೋಡಿ ಹೀಗೆ ಇಲ್ಲಿ ಇರುವಾಗ ಬ್ರಷ್ ತಂದು ಕೊಡಲಿಕ್ಕೆ ಒಬ್ಬರು, ಬೆಡ್ ಕಾಫಿ ತಂದು ಕೊಡಲಿಕ್ಕೆ ಒಬ್ಬರು, ಆಮೇಲೆ ಬ್ರೇಕ್ಫಾಸ್ಟ್ ಮಾಡಿ ಕೊಡಲಿಕ್ಕೆ ಒಬ್ಬರು, ಮತ್ತು ಇನ್ನೆಂತ ಉಂಟು.
ನಮ್ಮ ಬಿಗ್ ಬಾಸ್ನ ತಾನ್ಯ ಮಿತ್ತಲ್,
ನನಗೆ
ತಾನ್ಯ ಪೀತಲ್.
ಹೀಗೆ ಟ್ರೀಟ್ಮೆಂಟ್ ಆಗ್ತದಲ್ಲ ಡೈಲಿ ಡೈಲಿ.
ಮತ್ತೆ ಹೀಗೆ ಲಾಸ್ಟ್ಗೆ ಹೀಗೆ ತೆಗೆದು ಬಡಿಲಿಕ್ಕೆ ಉಂಟು.
ತಗೊಳ್ಳಿ, ಇದು ಕೂಡ ತಿನ್ನಿ.
ನಾಲ್ಕು
ನೋಡಿ, ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ನನಗೆ. ಒಂದು ನಿಮಿಷ
ಆಯಿತು. ಬಿಸಿ ಮಾಡಬೇಕಾ, ಓವನಲ್ಲಿ ಇಡಬೇಕಾ?
ಬೇಡ ಸರ್, ಪರವಾಗಿಲ್ಲ.
ಎಣ್ಣೆಯಲ್ಲಿ ಫ್ರೈ ಮಾಡು.
ಅಲ್ಲಿ ಯಾರು ಅಮ್ಮ ಮಾಡ್ತಿದ್ದಾರಾ?
ಹ್ಞೂ.
ಪಾಪ.
ಯಾರು ಹೇಳಿ ನಿಂಗೆ ಹೇಳಕ್ಕೆ 7:30ಗೆ ಎದ್ದಿದ್ದು.
ಎಂಥದ ಚಡ್ಡಿವಾಲ?
7 ಗಂಟೆಗೆ ಏಳಲಿಕ್ಕೆ ಹೇಳಿದೆ. ಯಾರು ಹೇಳಿ ನಿಂಗೆ 7 ಗಂಟೆಗೆ ಹೇಳಿ?
7, 7:30, 7:30.
ಹಾಂ, ಮತ್ತೆ ನಿಂದು ತಪ್ಪಲ್ಲ.
ಅಲ್ಲಲ್ಲ, ನಾನು 7:30ಗೆ ಎದ್ದದ್ದು, 7:45 ಎದ್ದು.
ಈಗ ತಿಂಡಿಯಾ?
ನಂದೆಲ್ಲ ಆಯ್ತು.
ಚಡ್ಡಿವಾಲ.
ನಾ ಈಗ ಪ್ಯಾಂಟ್ ಹಾಕುದಾ?
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವಾಗ ನಾವು ಬೆಳಿಗ್ಗೆ ಹೊರಟಿದ್ದೀವಿ ಒಂದು ಕಡೆಗೆ, ಕಳಸ ಅಂತ ಹೇಳಿ. ಅಲ್ಲಿ ನಮಗೆ ನಮ್ಮ ವಿಡಿಯೋಗ್ರಾಫರ್ ಇದ್ದರು ನೋಡಿ, ಫೋಕಸ್ ರಾಕು ಅಂತ ಹೇಳಿ, ಅವರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಂದರೆ ತುಂಬ ಒಳ್ಳೆ ಪ್ಲೇಸ್ ಉಂಟಂತೆ ಅಲ್ಲಿ. ನಾವು ಇಷ್ಟು ತನಕ ವಿಸಿಟ್ ಮಾಡಿರಲಿಲ್ಲ. ಹಾಗೆ ನಾನು ಎನಿಸಿದೆ, ಸುಮಾರು ಟೈಮಿಂದ ನಾವು ಒಂದು ವರ್ಷದಿಂದ ಪ್ಲ್ಯಾನ್ ಆಗ್ತಾ ಇದ್ವಿ. ಹಾಗೆ ಅವರು ಹೇಳಿದರು ಅವ್ರಿಗೆ ಹೇಗೂ ಅಲ್ಲಿ ಹೋಗ್ಲಿಕ್ಕೆ ಉಂಟಂತೆ, ಹಾಗೆ ನೀವು ಕೂಡ ಬನ್ನಿ, ಒಟ್ಟಿಗೆ ಹೋದಂಗಾಗುತ್ತೆ ಹಾಗೂ ಎಲ್ಲ ತೋರಿಸಿದಂಗೆ ಆಗುತ್ತೆ, ಸ್ವಲ್ಪ ನಮಗೂ ಎಂಜಾಯ್ ಆಗುತ್ತೆ ಅಂತ ಹೇಳಿ. ಬೆಳಿಗ್ಗೆ ಎದ್ದು ನಂದು ಫಸ್ಟ್ ನಿಮಗೆ ಗೊತ್ತುಂಟಲ್ಲ, ನೀವು ಯಾವಾಗಲೂ ಕೇಳ್ತಾ ಇರ್ತೀರ ನಿಮ್ಮ ಸ್ಕಿನ್ ಇಷ್ಟು ಚೆನ್ನಾಗಿದೆ ಹೀಗೆ ಹೀಗೆ ಅಂತ ಹೇಳಿ. ನಾನು ನಂದೇ ಲಾಂಚ್ ಆದ ಪ್ರಾಡಕ್ಟ್ ಯೂಸ್ ಮಾಡ್ತೀನಿ. ಸುಮಾರು ಸಲ ನಾನು ಹೇಳಿದ್ದೀನಿ, ಇದು ನಿಜವಾಗ್ಲೂ ತುಂಬ ಒಳ್ಳೆಯದಿದೆ. ಎಷ್ಟು ಜನ ಯೂಸ್ ಮಾಡಿದವರಿಗೆ ಒಳ್ಳೆ ಒಳ್ಳೆ ರಿಸಲ್ಟ್ ಬಂದಿದೆ. ಹಾಗಾಗಿ ಪದೇ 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 ಹೇಳ್ತಾ ಇರೋದು ನಾನು. ಓಕೆ ನೋಡಿ, ಇದು ಫಾರ್ಮ್ ಬೇಸಲ್ಲಿದೆ. ಏನು ಗೊತ್ತುಂಟಾ, ಲಿಕ್ವಿಡ್ ಅಥವಾ ಜೆಲ್ ಇದರಲ್ಲಿದ್ದರೆ ಬೇಗನೆ ಅದು ನಮಗೆ ರಿಸಲ್ಟ್ ಸಿಗೋದಿಲ್ಲ. ಆದರೆ ಇದರಲ್ಲಿ ಬೇಗ ಅಬ್ಸಾರ್ಬ್ ಆಗುತ್ತೆ ಇದು, ಹಾಗೂ ತುಂಬ ಡೀಪ್ಲಿ ಕ್ಲೀನ್ ಆಗುತ್ತೆ. ಹಾಗಾಗಿ ನಾವು ಫೋಮ್ ಬೇಸಲ್ಲೇ ಇಟ್ಟಿದ್ದೇವೆ ಇದನ್ನು. ಜಸ್ಟ್ ಮುಖಕ್ಕೆ ನೀರು ಹಾಕಿ ಫಸ್ಟಿಗೆ ಫೇಸ್ ವಾಶ್ ಮಾಡಿದರೆ ಆಯ್ತು. ಇದರಿಂದ ನೋಡಿ, ಇದು ಹಾಕುವಾಗ ನಮಗೆ ಸ್ಕ್ರಬ್ ಕೂಡ ಬೇಕಂತ ಇಲ್ಲ, ಯಾಕಂದರೆ ನಾವು ಅದೇ ರೀತಿ ಇದನ್ನು ಮಾಡಿದ್ದೇವೆ. ಹಾಗಾಗಿ ಒಮ್ಮೆಲೆ ನಿಮ್ಮ ಮುಖದಲ್ಲಿ ಡೆಡ್ ಸ್ಕಿನ್ ಎಲ್ಲ ಇದೆ ಆದರೆ ತುಂಬ ಜನರು ಡ್ರೈ ಆಗುತ್ತೆ ಹಾಗೂ ಡೆಡ್ ಸ್ಕಿನ್ ಬರುತ್ತೆ, ಅದೆಲ್ಲ ಇದರಲ್ಲೇ ಹೋಗುತ್ತೆ. ಸ್ವಲ್ಪ ಇದು ಎಂತ ಗೊತ್ತಿಲ್ಲ, ಮಿಂಟ್ ಫ್ಲೇವರಲ್ಲಿದೆ. ಸ್ವಲ್ಪ ನಮಗೆ ಎಂತ ಹೇಳ್ತಾರೆ, ರೀಫ್ರೆಶ್ ಕೊಡುತ್ತೆ. ಕೆಲವರು ಎಣಿಸ್ತಾರೆ ಉರಿಯುತ್ತದೆ, ಉರಿಯುವುದಲ್ಲ ಅದು, ಡೀಪ್ಲಿ ಅದು ಕ್ಲೀನ್ ಮಾಡೋದು ನಮ್ಮನ್ನು. ಇದೇನು ಮಾಡುತ್ತೆ ಗೊತ್ತಾ, ಒಳಗಡೆ ಇರುವ ನಿಮ್ಮ ಇಂಪ್ಯೂರಿಟಿ, ಈಗ ನಾವು ಹೆಚ್ಚಾಗಿ ಆಯಿಲಿ ಆಯಿಲಿ ಆಗುತ್ತೆ ಮುಖ, ಅಥವಾ ಹೊರಗಡೆ ಹೋಗ್ತೀವಿ ಡಸ್ಟ್ ಕೂರುತ್ತೆ, ಇದನ್ನೆಲ್ಲ ಒಳಗಡೆಯಿಂದ ನಮ್ಮ ಇಂಪ್ಯೂರಿಟಿಯನ್ನು ತೆಗೆದು ನಮ್ಮ ಮುಖಕ್ಕೊಂದು ಎನ್ಹ್ಯಾನ್ಸ್ ಗ್ಲೋ ಕೊಡುತ್ತೆ. ತುಂಬ ಒಳ್ಳೆ ಗ್ಲೋ ಸಿಗುತ್ತೆ ನಮ್ಮ ಮುಖಕ್ಕೆ. ನೀವು ನೋಡಿರ್ಬೋದು ಸುಮಾರು ಜನರ ಮುಖ ಡಲ್ ಆಗಿರುತ್ತೆ, ಆದರೆ ಇದೆಲ್ಲ ಹಾಕೋದ್ರಿಂದ ಒಳ್ಳೆ ಗ್ಲೋ ಸಿಗುತ್ತೆ. ಹಾಗಾಗಿ ಒಮ್ಮೆ ನೀವು ಇದನ್ನು ಟ್ರೈ ಮಾಡಿ. ನಂದು 4 ಪ್ರಾಡಕ್ಟ್ಸ್ ಬರುತ್ತೆ, 4 ಸ್ಟೆಪ್ ಇದೆ ನಂದು. ಒಂದು ಫೇಸ್ ವಾಶ್, ಆಮೇಲೆ ಮಾಯಿಶ್ಚರೈಸರ್ ಇದೆ, ಡೇ ಕ್ರೀಮ್ ಇದೆ, ಆಮೇಲೆ ನೈಟ್ ಸಿರಮ್ ಇದೆ, ರೆಟಿನಾಲ್ ಸಿರಮ್ ಅಂತ ಹೇಳಿ. ಅದು ಇನ್ನೂ ಕೂಡ ಒಳ್ಳೆ ಮ್ಯಾಜಿಕ್ ತೋರಿಸುತ್ತೆ. ನಿಮ್ಮ ಸ್ಕಿನ್ ಚೆನ್ನಾಗಿ ಬರುತ್ತೆ. ಸುಮಾರು ಜನರ ಸ್ಕಿನ್ ಡಲ್ ಆಗಿದೆ, ಗ್ಲೋ ಇಲ್ಲ ಹೇಳ್ತೀನಿ ನೋಡಿ, ಒಳ್ಳೆ ಗ್ಲೋ ಕೊಡುತ್ತೆ. ಈವನ್ ಇದು ಖಾಲಿ ಹೆಣ್ಮಕ್ಳಿಗೆ ಮಾತ್ರ ಅಲ್ಲ, ಗಂಡು ಮಕ್ಕಳಿಗೆ ಕೂಡ. ತುಂಬ ಪಿಂಪಲ್ಸ್ ಆಗಿ ಕಲೆ ಆಗಿದ್ರೆ ಅಥವಾ ಸ್ಕಿನ್ನಲ್ಲಿ ಆ ಮೊದಲಿನಾಗಿ ಗ್ಲೋ ಇಲ್ಲ ಅಂತಂದರೆ ಒಮ್ಮೆ ನೀವು ಇದನ್ನು ಟ್ರೈ ಮಾಡಿ. 4 ಪ್ರಾಡಕ್ಟ್ಸ್ ಒಟ್ಟಿಗೆ ಬರುತ್ತೆ, ಹಾಗೂ 4 ಪ್ರಾಡಕ್ಟ್ಸ್ ಲೈನ್ ಅಂದರೆ ಸ್ಟೆಪ್ ಬೈ ಸ್ಟೆಪ್ ನೀವು ಮಾಡಬೇಕಾಗುತ್ತೆ ಕರೆಕ್ಟಾಗಿ. ಒಂದು ವಾರ, ನಾನು ಜಾಸ್ತಿ ಹೇಳುವುದಿಲ್ಲ, ಒಂದು ವಾರ ನೀವು ಟ್ರೈ ಮಾಡಿ ನೋಡಿ. ಆವಾಗ ನಿಮಗೆ ಇದರ ರಿಸಲ್ಟ್ ಗೊತ್ತಾಗುತ್ತೆ ಒಂದೇ ವಾರದಲ್ಲಿ. ಎಷ್ಟು ಜನರಿಗೆ ಮೂರೇ ವಾಶಲ್ಲಿ ಗೊತ್ತಾಗಿದೆ. ಎಲ್ಲರೂ ಹೆಚ್ಚಾಗಿ ನೀವು ನೋಡಿ, ನನ್ನ ವೆಬ್ಸೈಟಿಗೆ ಹೋಗಿ ನೋಡಿ ನೀವು, ಎಲ್ಲರೂ ಒಂದೇ ಹೇಳಿದ್ದಾರೆ ಅಂದರೆ 3 ದಿನದಲ್ಲೇ ನಮಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ, ಗೊತ್ತಾಗಿದೆ ಅಂತ ಹೇಳಿ. ಹಾಗಾಗಿ ನೀವು ಟ್ರೈ ಮಾಡಲೇಬೇಕು. ಇದು ಉಳಿದ ಪ್ರಾಡಕ್ಟ್. ನಮ್ಮ ಮನೆಯಲ್ಲಿ ನಿಜ ಹೇಳ್ತಾ ಇದ್ದೀನಿ, ಈಗ ನಾವು ಬೇರೆಯವ್ರಿಗೆ ಹೇಳಲಿಕ್ಕೆ ಮಾತ್ರ ಅಲ್ಲ, ನಾವು ಕೂಡ ಇದನ್ನೇ ಯೂಸ್ ಮಾಡ್ತಾ ಇದ್ದೀವಿ. ನಮ್ಮನೇಲಿ ಎಲ್ಲರೂ, ನನ್ನ ಮಕ್ಕಳು ಕೂಡ ಇದನ್ನೇ ಯೂಸ್ ಮಾಡ್ತಾ ಇದ್ದಾರೆ. ನೀವು ನೋಡ್ಬೋದು, ಲೆವಿ ಸ್ಕಿನ್ ಇರಲಿ ಅಥವಾ ವಿನು ಸ್ಕಿನ್ ಅಥವಾ ರಾಯ್ ಸ್ಕಿನ್, ತುಂಬ ಅದರಲ್ಲಿ ಡಿಫ್ರೆನ್ಸ್ ಈಗ ಬಂದಿದೆ. ಇದು ಯಾವಾಗ ನಾವು ಯೂಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ ನೋಡಿ, ಆವಾಗದಿಂದ ಹೆಚ್ಚಾಗಿ ರಾಯ್ ತುಂಬ ಏನು ಮಾಡ್ತಾನೆ ಅಂದರೆ ಅದನ್ನು ಸ್ಟೆಪ್ ಬೈ ಸ್ಟೆಪ್ ಮಾಡ್ತಾನೆ ಇರ್ತಾನೆ. ಅವನಿಗೆ ಸ್ವಲ್ಪ ಸ್ಕಿನ್ ಕೇರಲ್ಲಿ ಇಂಟ್ರೆಸ್ಟ್ ಜಾಸ್ತಿ, ಚೆನ್ನಾಗಿ ತೊಗೊಳ್ತಾನೆ ಅವನು ಸ್ಕಿನ್ ಕೇರ್. ನಾವು ಮಾಡಬೇಕು ಅಂತ ಕೆಲಸ, ನಮ್ಮ ಸ್ಕಿನ್ನನ್ನು ನಾವು ಮೇಂಟೈನ್ ಇಡಬೇಕು, ನಾವು ಯಾವಾಗಲೂ ಚೆನ್ನಾಗಿ ಕಾಣಬೇಕಲ್ವ. ಹಾಗೆ ನೆಕ್ಸ್ಟ್ ಮಾಯಿಶ್ಚರೈಸರ್ ಹಾಕೋದು, ಡೇ ಕ್ರೀಮ್ ಹಾಕೋದು, ಆಮೇಲೆ ಮೇಕಪ್ ಮಾಡಿದರೆ ಆಯಿತು. ಓಕೆ, ಇವಾಗ ಆಲ್ಮೋಸ್ಟ್ ಲೇಟ್ ಆಗಿದೆ. ಇನ್ನು ನಾನು ನಿಮ್ಮ ಜೊತೆ ಮಾತಾಡ್ತಾ ಇದ್ದರೆ ಇನ್ನೂ ಕೂಡ ಲೇಟ್ ಆಗುತ್ತೆ. ಹಾಗೂ ಇನ್ನೊಂದು ನಾನು ಹೇಳಲಿಕ್ಕಿದ್ದು, ಇದು ಆ್ಯಂಟಿ ಏಜಿಂಗ್ ಆಗಿ ಕೂಡ ಕೆಲಸ ಮಾಡುತ್ತೆ. ನಿಮಗೆ ಬೇಗ ಏಜ್ ಆಗುತ್ತಲ್ವ, ಆವಾಗ ನೆರಿಗೆ ನೆರಿಗೆ ಅಂದರೆ ಏಜ್ ಆಗುವಾಗ ಸ್ವಲ್ಪ ನೆರಿಗೆ ಎಲ್ಲ ಕಾಣುತ್ತೆ ನೋಡಿ, ಅದೆಲ್ಲ ಇದರಲ್ಲಿ ಕಾಣೋದಿಲ್ಲ. ಹಾಗೂ ತುಂಬ ಗ್ರೀಸಿ ಗ್ರೀಸಿ ಆಗೋದಿಲ್ಲ, ಜಸ್ಟ್ ಇದು ಮುಖದೊಳಗೆ ಅಬ್ಸಾರ್ಬ್ ಆಗುತ್ತೆ, ಹೀರ್ಕೊಳ್ಳುತ್ತೆ ಹಾಗೂ ಬೇಗನೆ ಒಳ್ಳೆ ರಿಸಲ್ಟ್ ಕೊಡುತ್ತೆ ನಿಮಗೆ. ಹಾಗೂ ನನ್ನ ಮಾಯಿಶ್ಚರೈಸರ್ ಹಾಗೂ ನನ್ನ ಡೇ ಕ್ರೀಮಲ್ಲಿ ನಿಮಗೆ ಸನ್ಸ್ಕ್ರೀನ್ ಕೂಡ ಸಿಗುತ್ತೆ. ಓಕೆ
ನೋಡಿ, ಸ್ಟ್ರಗಲ್ ಸ್ಟ್ರಗಲ್, ಶೂ ಬೇಕಂತ ಸ್ಟ್ರಗಲ್.
ರಾ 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 ರಾ.
ಯಾವ ಕಮಾನ್ ಬಾಯ್.
ಎಲ್ಲ ದುನ್ನ ಉಂಟಾ ತುಂಬ, ಇದೆಲ್ಲ ದುನ್ನ ಉಂಟು.
ತೆಗೆಯುವಾಗ ನಂಗೆ ಕೂಡ ತೆಗೀರಾಯ್ತಾ? ಯೇ ಕ್ಲಾರನ್ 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 ಕ್ಲಾರನ್.
ಓಕೆ, ಇವಾಗ ಸ್ವಲ್ಪ ಸುಕ್ಕಕ್ಕೆ ಮಸಾಲ ರೆಡಿ ಮಾಡ್ತಾ ಇದ್ದೀನಿ. ಅಲ್ಲಿ ಹೋಗಿ ಇದು ಮಾಡಲಿಕ್ಕೆ ನಾವು ಕಳಸಕ್ಕೆ ಹೋಗ್ತಾ ಇದ್ದೀವಿ. ಒಂದು ಟ್ರಿಪ್ ಹೋಗೋಣ, ತುಂಬ ದಿನ ಆಯ್ತಲ್ಲ ಫ್ಯಾಮಿಲಿಯಲ್ಲಿ ಟ್ರಿಪ್ ಹೋಗಲಿಲ್ಲ ಅಂತ ಹೇಳಿ. ಹಾಗೆ ಅಯ್ಯೋ ಅಲ್ಲಿ ನೋಡ ನೋಡ ನೋಡ
ಮೋಡ
ನೋಡ ನೋಡ, ಎಷ್ಟು ಚಂದ ಅಲ್ಲ.
ಹಾಗೆ ಒಂದು ರೌಂಡ್ ಹೋಗಿ ಬರೋಣ ಅಂತೇಳಿ ನಾವು ಮಕ್ಕಳೆಲ್ಲ ಸೇರಿ, ಅಮ್ಮ ಮತ್ತು ಡ್ಯಾಡಿ ಬರುವುದಿಲ್ಲ, ಮಕ್ಕಳು ಇವತ್ತು ಒಂದಿನಕ್ಕೆ ಇವತ್ತು ಹೋಗುದು, ನಾಳೆ ವಾಪಸ್.
ನಾಳೆ ಬರುದು.
ಹಾಗೆ ಅಲ್ಲಿ ಹೋಗಿ ತೋರಿಸ್ತೀನಿ. ನಾವೆಲ್ಲ ಇಲ್ಲಿಂದ ರೆಡಿ ಮಾಡಿ ತಗೊಂಡು ಹೋಗ್ತಾ ಇದ್ವಿ. ನಾವು ಹಾಗೂ ಫೋಕಸ್ ರಾಘು ಇದ್ದಾರೆ, ರಾಘು ಟೀಮ್. ರಾಘು ಅವರು ಮೀನು ಅದು ಇದೆಲ್ಲ ತರ್ತಾ ಇದ್ದಾರೆ. ನಾವು ಸ್ವಲ್ಪ ಮಸಾಲ ಹಾಗೂ ಸ್ವಲ್ಪ ಇದೆಲ್ಲ ಸ್ನ್ಯಾಕ್ಸ್, ಡ್ರಿಂಕ್ಸ್ ಹಾಗೆಲ್ಲ ನಾವು ತಗೊಂಡು ಹೋಗ್ತಾ ಇದ್ದೀವಿ. ಹಾಗೆ ಎರಡು ಪಾರ್ಟಿ ಕೂಡ ಹೋಗ್ತಾ ಉಂಟು. ಸೀದಾ ಇಲ್ಲಿಂದ ಕಳಸ. ಫಸ್ಟ್ ಟೈಮ್ ಹೋಗೋದು ನಾವು ಕಳಸಕ್ಕೆ. ತುಂಬ ಚೆನ್ನಾಗಿದೆ ಅಂತೆ. ಹಾಗೆ ನೋಡ್ಕೊಂಡೆಲ್ಲ ಒಂದು ಎಂಜಾಯ್ ಮಾಡಿ ಬರೋಣ ಅಂತ ಹೇಳಿ. ಈ ದಸರಾ ರಜೆ ಇತ್ತು, ಅದಿತ್ತು ಇದಿತ್ತು, ಎಲ್ಲಿ ಕೂಡ ನಾವು ಹೋಗಲಿಲ್ಲ ಇದಕ್ಕೆ. ಈಗ ಒಂದು ಎರಡು ದಿನ ಸ್ವಲ್ಪ ಮಕ್ಕಳಿಗೂ ರಜೆ ಉಂಟು, ಹೋಗಿ ಹಾಗೆ ಎಂಜಾಯ್ ಮಾಡಿ ಬರೋಣ ಅಂತೇಳಿ ಹೊರಟಿದ್ದೇವೆ.
ಎಲ್ಲ ಪ್ಯಾಕಿಂಗ್ ಎಲ್ಲ ಆಯಿತು. ಇದು ಡಿಕ್ಕಿಯಲ್ಲಿ ಉಂಟಲ್ಲ ನೋಡಿ.
ಫೈನಲಿ ನಾವು ಹೊರಟ್ವಿ. ತುಂಬ ಗಿರಿ ಕಿರಿ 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 ಕಿರಿಯಲ್ಲಿ ಹೊರಟ್ವಿ. ಯಾಕೆಂದರೆ ಒಂದು ಸೈಡ್ ಎಲ್ಲ ರೆಡಿ ಆಗಬೇಕು, ಒಂದು ಸೈಡ್ ಕೆಲಸದವ್ರದ್ದು ಅಂತ ಕಿರಿಕಿರಿ ಆಯ್ತು ಎಲ್ಲ.
ಎಲ್ಲ ರೆಡಿ ಉಂಟಲ್ಲ? ಮತ್ತೆ ಕೆಲವು ಅವ್ರದ್ದೆಲ್ಲ ಇದು ಮಾಡಿ ಕಿರಿಕಿರಿ ಎಲ್ಲ.
ಯಾರ್ದು?
ಅವರೆಲ್ಲ ಇದ್ದಾರಲ್ಲ ಅಲ್ಲಿ.
ಯಾರು? ಅವನಾ?
ಅಂದ್ರೆ ಹೌದು.
ಹಾಗೆ
ನಂದೆಂತ ಕಿರಿಕಿರಿ? ನಂದೆಂತ ಕಿರಿಕಿರಿ ಇಲ್ಲ, ನಾನು ಪಾಪ.
ಹಾಗೆ ಕಿರಿಕಿರಿಯಲ್ಲಿ ಹೊರಟ್ವಿ. ಆದರೆ ಮಮ್ಮಿಗೆ ಒಬ್ರಿಗೆ ಬಿಟ್ಟು ಹೋಗ್ತಾ ಇದೆ, ಅದು ಬೇಜಾರಾಗ್ತಾ ಉಂಟು.
ಅಪ್ಪ ಎಲ್ಲಿ ಹೋಗಿದ್ದಾರೆ?
ಡ್ಯಾಡಿ ಹೊರಗಡೆ ಹೋಗಿದ್ದಾರೆ ಅಂತ ಗೊತ್ತಿಲ್ಲ ನನಗೆ, ಅದೇ ಬೇಜಾರಾಗ್ತಾ ಉಂಟು.
ಬೆಳಿಗ್ಗೆ ಬೆಳಿಗ್ಗೆ ನಾಪತ್ತೆ.
ಕೆಲಸದವರಿದ್ದಾರೆ ಹಾಗೆ, ಆದರೆ ಹೋಗುದೀಗ ಇಲ್ಲಿಂದ ಹೊರಡುದು.
ಇದೊಂದು ಬೆಲ್.
ಹೋಗೋಣವಾ?
ಹೋಗು.
ಹೋಗೋಣ ಪೋಯ್.
ಓಕೆ, ಇವಾಗ ನಾವು ಎಲ್ಲರೂ ಹೊರಟಿದ್ದೀವಿ. ಈಗ ಬೀಚ್ ರೋಡ್ ರೀಚ್ ಆದ್ವಿ. ಇಲ್ಲಿಂದ ಕಳಸಕ್ಕೆ ಎಷ್ಟು ಒಂದು
2 ಗಂಟೆ.
1:30 ತೋರಿಸ್ತಾ ಉಂಟು. ಆಲ್ರೆಡಿ ರಾಘವರೆಲ್ಲ ರೀಚ್ ಆಗಿದ್ದಾರೆ. ಅವ್ರದ್ದೊಂದು ಪ್ರೀ ವೆಡ್ಡಿಂಗ್ ಶೂಟ್ ಇತ್ತಂತಲ್ಲಿ, ಹಾಗೆ ಅವರೆಲ್ಲ ರೀಚ್ ಆಗಿದ್ದಾರೆ.
ಬೀಸ್ ರೋಡ್ ಬೋತಿನ
ಅವ್ರದ್ದು ಎಲ್ಲಿಯುಂಟು ಆಂಬ್ಯುಲೆನ್ಸ್? ಹೋಯ್ತಾಚೆ?
ಆತತ್ ವೀನು ಬೀಸ್ ರೋಡ್ಗೆ ಹೋಗಿ ಹಂಗತ್ತ ಇಲ್ವಾ
ಹಿಂದೆ ಉಂಟಾ?
ನಾನು ಹಂಗ
ಇಲ್ಲ, ಬೀಚ್ ಕೂಡ ಹೋಗಿ.
ಶೋರತ
ತೂಲೆ ಮಮ್ಮಿ.
ಹಾಗೆ ಒಂದು ಗಾಡಿ ಮುಂದೆ ಉಂಟು, ಅದರಲ್ಲಿ ವಿನು ಹಾಗೂ ಅವನ ಫ್ರೆಂಡ್ ಇದ್ದಾರೆ ರೋಹಿಲ್. ಒಂದು ಗಾಡಿ ನಾವು ಎಲ್ಲರೂ ನುಗ್ಗಿದ್ದೀವಿ, ಅಂದ್ರೆ ಆ ಗಾಡಿಯಲ್ಲೆಲ್ಲ ಲಗೇಜ್ ಹಾಕಿದ್ದೀವಿ ನಾವು. ಹಾಗೂ ಇಲ್ಲಿ ನಮ್ದು ಎಲ್ಲ ಎಂತ ಹೇಳ್ತಾರೆ, ಚಂಡರ್ ಬಂಡರ್ ಎಲ್ಲ ಸೇರಿದ್ದಾರೆ.
ಚಿಲ್ಲರ್ ಪಾರ್ಟಿ.
ಅಂದಿ ಪಂಚಕತ ಬಿವತ್ತೆ ಪಾರಿ ಬಸ್ಸುದ.
ಅದರಲ್ಲಿ ವಿನು ಆ ಸೈಡ್ ಹೋಗಿದ್ದಾನೆ.
ಓಯ್ ಚಂಟರ್
ಆದ್ರೆ ಅವನು ಫೋನಲ್ಲಿ ಇದ್ದಾನೆ, ಕಟ್ ಮಾಡಿದ್ನ ಗೊತ್ತಿಲ್ಲ, ಫೋನಲ್ಲೇ ಇದ್ದ ಆಗದಿಂದ ಕಟ್ ಮಾಡಿದ.
ಕಟ್ ಮಾಡಿದ ಇರ್ಬೋದು.
ಓಕೆ, ಈಗ ಇಲ್ಲಿಂದ ಹೋಗುದು ರಪಕ್ಕ, ಮತ್ತೆ ಅಲ್ಲೆಲ್ಲ ನಿಮಗೆ ತೋರಿಸ್ತೀನಿ. ಫುಲ್ ಎಂಜಾಯ್ ಮಾಡೋಣ ಅಂತ ಹೇಳಿ ಎನ್ಸಿದೀವಿ. ನೀವು ಕೂಡ ಎಂಜಾಯ್ ಮಾಡಿ ನಮ್ ಜೊತೆ, ಓಕೆನಾ?
ಓಕೆ,
ಹಾ ನೋಡಿ, ಇದ್ದಾನೆ ಇದ್ದಾನೆ ವಿನೋ.
ಹಾ,
ಹಾ, ಎಲ್ಲಿ ರೀಚ್ ಆದ್ಯಾ?
ನಾವು ಬೈಪಾಸ್.
ಹಾ, ಬೈಪಾಸ್. ಹಾ ಓಕೆ, ಇಲ್ಲೇ ಮುಂದೆ ಇದ್ದಾರೆ ಸ್ವಲ್ಪ.
ಹಾ.
ಹೋಗೋಣ ಹೋಗೋಣ
ಹೋಗೋಣ,
ಲಾಂಗ್ ಡ್ರೈವ್ ಹೋಗೋಣ,
ಹೋಗೋಣ ಹೋಗೋಣ.
ಲಾಂಗ್ ಡ್ರೈವ್ ಹೋಗೋಣ, ಮಾಡಮ ಮಾಡಮ
ಲಾಂಗ್ ಡ್ರೈವ್ ಹೋಗೋಣ, ಎಂತ ಪಾರ್ಟಿ ಮಾಡಮ,
ಸ್ಪ್ರೈಟ್ ಪಾರ್ಟಿ ಮಾಡುವ, ಎಲ್ಲಿ ಮಾಡುಮ
ಯಾವ ಪಾರ್ಟಿ ಮಾಡವ?
ಮನೇಲಿ ಮಾಡುವ.
ಎಲ್ಲಿ ಮಾಡುಮ
ಕಳಸದಲ್ಲಿ ಮಾಡಮ.
ಕಲಸದಲ್ಲಿ
ಹೌದು ಹೌದು.
ಬೇಡ.
ಬೆಂಗಳೂರಿನಲ್ಲಿ
ಬೇಡ ಬೇಡ,
ಮೈಸೂರಿನಲ್ಲಿ
ಅಲ್ಲೂ ಬೇಡ,
ಮುಡುಪುನಲ್ಲಿ ಮಾಡುವ,
ಅಲ್ಲೂ ಬೇಡ.
ಮುಂದೈತು ಕಲಸ, ಎಡಮುರ್ಲಿ ಬರ್ಮುರ್ಲಿ
ಎಡಮುರ್ಲಿ ಬಲಮುರ್ಲಿ ಪೊಲೀಸರು ಕೈಯ ಎಲ್ಲಿ ಮಾಡುಮಾ ಇನ್ನೆಲ್ಲಿ ಮಾಡುಮಾ,
ಕೈಯಲ್ಲಿ
ಈಗ ಅಂತ
ಕಳಸದಲ್ಲಿ ವಾಟರ್ ಫಾಲ್ಸ್ ಕೆಳಗೆಲ್ಲಿ, ಆಹಾ ಅಲ್ಲಿ
ಹಾ
ಬೈಪಾಸ್ ಪೋಲೆ ಅದು ಎಕ್ಸಾಕ್ಟ್ ಬೈಪಾಸ್ ಪೋಲೆ
ಎಣೆ ನಮ್ದು ಊಟ ನಿಮ್ದು, ಇಲ್ಲ ಊಟ ನಮ್ದು ಎಣೆ ನಿಮ್ದು.
ಊಟ ನಿಮ್ದು, ಊಟ ನಮ್ದು, ಎಣ್ಣೆ ನಿಮ್ದು.
ಹಾ ಲವ್ಲಿ ಇದೆ.
ಅಲ್ಲ, ಮೀನು ಫೋಕಸ್ ರಾಘವರದ್ದು, ಎಣ್ಣೆ ನಮ್ದು.
ಪ್ರಿಯಾ ಪ್ರಿಯಾ
ಮೀನು ಮತ್ತು ರೋಹಿಲ್ ನಮ್ಮ ಮುಂದೆ ಇದ್ರು. ಅಲ್ಲಿಂದ ಅವ್ರಿಗೆ ಮೂಡುಬಿದ್ರೆ ಅಂತ ಹೇಳಿದ್ರು. ಅವರು ರೂಟ್ ಚೇಂಜ್ ಮಾಡಿ ಎಲ್ಲೆಲ್ಲಿ ಹೋಗಿದ್ರು. ನಾವು ಇಲ್ಲಿ ಒಂದು 10 ನಿಮಿಷ ನಿಂತ್ವಿ ಅಂತ ಈಗ ಬಂದ್ರು. ಹಾಗೆ ನನ್ನ ಹಸ್ಬೆಂಡ್ ಹೋಗಿದ್ದಾರೆ ಸ್ವಲ್ಪ ವಿಚಾರಿಸ್ಲಿಕ್ಕೆ,
ಜ್ಞಾನೋದಯ ಮಾಡ್ಲಿಕ್ಕೆ ಮಕ್ಕಳಿಗೆ. ಸರಿ ದಾರಿಯಲ್ಲಿ ಹೋಗ್ಬೇಕು, ಕೆಟ್ಟ ದಾರಿಯಲ್ಲಿ ಹೋಗ್ಬಾರ್ದು.
ಹೋಗ್ಬಾರ್ದು ಅಂತ ಹೇಳಿ ಹೇಳಲಿಕ್ಕೆ ಹೋಗಿದ್ದಾರೆ. ನೋಡಿ ಅಲ್ಲಿ ನಿಂಗೆ ಭಾಷೆ ಇಲ್ವಾ ಹೇಳಿದಲ್ವ ನಿನಗೆ ಅಲ್ಲೇ ಹೋಗ್ಲಿಕ್ಕೆ ಉಂಟಂತ. ನಿನ್ ನೋಡು ನೋಡಿ ಮುಖ ನೋಡಿ ಬಂದ್ರು.
ಟಾ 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 ಟಾ.
ಓಕೆ, ಇವಾಗ ಎಲ್ಲಿ ರೀಚ್ ಆದ್ವಿ?
ಕಳಸ
ಕಳಸ ಕಳಸ ರೀಚ್ ಆದ್ವಾ?
ಇಲ್ಲ ಇಲ್ಲ,
ಇಲ್ಲ ಇಲ್ಲ,
ಇನ್ನೂ ಉಂಟು.
50 ಕಿಲೋಮೀಟರ್.
55.
ಆದ್ರೆ ಎಂತ ಸೀನರಿ ಗೊತ್ತುಂಟ ನಿಮಗೆ, ಇಡೀ ಮುಂದ್ಗಡೆ ಸೂಪರ್ ಕಾಣ್ತಾ ಉಂಟು. ಫುಲ್ ಗುಡ್ಡ ಹಾಗೂ ಅದರ ಮೇಲೆ ಫುಲ್ಲು ಮೋಡ. ಸೂಪರ್ ಅಂದ್ರೆ ಸೂಪರ್. ನಾನು ತೋರಿಸ್ತೀನಿ ನಿಮಗೆ. ಈಗ ನಾವು ಕುದುರೆಮುಖ ರಾಷ್ಟ್ರೀಯ ಇದು ಉಂಟು ನೋಡಿ, ಅಲ್ಲಿ ಹೋಗ್ತಾ ಇದ್ದೀವಿ ನೋಡಿ. ಇದು ಕುದುರೆಮುಖ. ಇಲ್ಲಿ ಬರೀಲಿಕ್ಕಿರತ್ತೆ, ಎಂಟ್ರಿ ಮಾಡ್ಲಿಕ್ಕಿರತ್ತೆ. ಎಂಟ್ರಿ ಮಾಡಿ ಹೋಗುದು ಇಲ್ಲಿಂದ. ಅಲ್ಲಿ ಕಾಣ್ತಾ ಉಂಟು ನೋಡಿ ಕುದುರೆಮುಖ.
ಅವರೆಲ್ಲ ಹೋದ್ರು.
ಸುಮಾರು 600 ಚದರ ವಿಸ್ತೀರ್ಣದಲ್ಲಿ ಹಬ್ಬಿರುವ ರಾಷ್ಟ್ರೀಯ ಉದ್ಯಾನವನ, ನಿತ್ಯ ಹರಿದ್ವರ್ಣದ ಕಾಡಿಗೆ ಹೆಸರುವಾಸಿಯ. ಏ ತಗೊಳ್ಳೋಣ ಇದು
ಎಂತ?
ಎಷ್ಟು ಅಂತ ಕೇಳಿ, ಎಷ್ಟು ಅಂತ.
ಎಷ್ಟು?
30 ಖಾರ
ಆಕಾರ ಹಾಕಿ
ಸಾಕ ಒಂದು. ತುಂಬ ಚೆನ್ನಾಗಿದೆ, ಒಳ್ಳೆ ಸ್ವೀಟ್ ಇದೆ, ಹುಳಿ ಇಲ್ಲ.
ಇನ್ನೊಂದು ಕೊಡಿ.
ಪೈನಾಪಲ್ ನಮಗೆ ಸಿಕ್ತು. ಪೈನಾಪಲ್, ಪೈನಾಪಲ್
ನನ್ನ ಫೇವ್ರೇಟ್ ಫ್ರೂಟ್.
ಅದು ಒಂದೇ ಒಂದೇ.
ಒಳ್ಳೇದಾಗ್ತದಲ್ಲ ತಿನ್ಲಿಕ್ಕೆ.
ನಿಂಗೂ ಇಷ್ಟ ಅಲ್ಲ?
ಪೈನಾಪಲ್.
ಎಂತ ಬಿಸ್ಲೆರಿ ಬಾಟಲ್ಸ್ ಎಲ್ಲ ಇದ್ರೆ ಈ ಕಡೆ ತೆಗಿಲಿಕ್ಕೆ,
Plastic bottle.
ಹಾ
ಮತ್ತೆ ಎಲ್ಲೂ ನಿಲ್ಲಿಸ್ಲಿಕ್ಕಿಲ್ಲ ಮಧ್ಯದಲ್ಲಿ, ಸೀದಾ 1.5 ಒಳಗೆ ಅಲ್ಲಿ ರೀಚ್ ಆಗ್ಬೇಕು.
ಹ್ಮ್ ಓ ಹಾಗೇನಾ?
ದಂಡ ಆಗ್ತದಂತೆ, ಫೈನ್ ಆಗ್ತದೆ, ನಿಲ್ಲಿಸ್ಲಿಕ್ಕಿಲ್ಲ.
ಯಾಕೆ? ಹೌದಾ, ಮಧ್ಯದಲ್ಲಿ ಕಾಡಲ್ಲ ಅದಕ್ಕೇನಾ?
ಹಾ ಆಗಿರ್ಬೋದು. ಅಂದ್ರೆ ಸೀನರಿ ಎಲ್ಲ ಉಂಟಂದ್ರೆ ಕೆಲವರು ನಿಲ್ಲಿಸಿದೆಲ್ಲ ಮಾಡ್ತಾರಲ್ಲ.
ಹಾ ಹಾ ಅದಕ್ಕೆ
ನಮ್ಗೆ
ವಿನು ವಿನು ಗಣಿ ದೊಂದಿ.
ಶಕ್ತಿಮಾನ್.
ಲಗ್ಗೆ ಹೊಸದಲ್ಲ.
ನಮ್ಗೆ ಶಕ್ತಿಮಾನ್ ಕಾಣ್ತಾ ಇದ್ದಾನೆ ಇಲ್ಲಿ. ಶಕ್ತಿಮಾನ್ ಅಲ್ಲಿ ನೋಡ.
ಓ, ವಾಟರ್ ಫಾಲ್ ತಳೆ ಸೂಪರ್ ಬೈ.
ಫಾಸ್ಟ್.
ಇಲ್ಲಿ ವಾಹನ ನಿಲ್ಲಿಸಬಾರದು.
No parking.
ಎಲ್ಲ ನಿಲ್ಲಿಸ್ಲಿಕ್ಕಿಲ್ಲ, ನೋಡ್ಲಿಕ್ಕೆ ಮಾತ್ರ ಒಳ್ಳೊಳ್ಳೆ ಕಾಣುತ್ತೆ ಎಲ್ಲ ಕಡೆ.
ಅದಕ್ಕೆ ಎಲ್ಲ ಸ್ಟಾಕ್ ಮಾಡಿರ್ತಾರೆ ಇಲ್ಲಿ.
ಅಲ್ಲ, ಕಾಫಿ.
ಆದ್ರೆ ಎಲ್ಲಿ ನಿಲ್ಲಿಸ್ಲಿಕ್ಕಿಲ್ಲ.
ಕಾಫಿ, ಕಾಫಿ. Coffee, coffee.
ಇದು ಕಾಡು ನಾಯಿ ಅಲ್ವಾ?
ಕಾಫಿ ಇತ್ತು ತಸಾತ್ ಕಾಫಿ ಕಾಫಿ.
ಇದು ಕಾಡು ನಾಯಿಯಾ? ಹೌದು, ಆಗದಿಂದ ದನ ಎಲ್ಲ ಸಿಗ್ತಾ ಉಂಟು, ಹಸು ಎಲ್ಲ. ಇವನು ಅದು ಕಾಡುದು ಅಂತ ಹೇಳ್ತಾ ಇದ್ದಾನೆ.
ಕಾಡಿದು.
ಹೌದು, ಯಾರದ್ದು?
ಆಯ್ತಾ ಕೊಟ್ಟಿ?
ಕೊಟ್ಟಾಯ್ತು. ಪುನಃ ರಿಟರ್ನ್ ಹೋಗುವಾಗ ಅದು ತಗೊಳ್ಬೇಕಂತ ಇಲ್ಲಿ.
ಹೌದಾ?
ಸೇಮಾ?
ಎಸ್.
ಅದಲ್ಲಿ ತೋರಿಸ್ಲಿಕ್ಕೆ ಪುನಃ.
ಅಲ್ಲಿ ತೋರಿಸ್ಲಿಕ್ಕೆ.
ನಾವು ರಿಟರ್ನ್ ಬಂದಿದ್ದೇವಂತನಾ?
ಅದೆಲ್ಲ ಅದು ಟೈಮಿಂಗ್ ಅದು ಪುನಃ.
ಇಲ್ಲಿ ನೋಡಿ, ಫುಲ್ ಉಂಟು ಇದು ಎಂತ ಪೇರಳೆ ಇಲ್ಲಿ ಉಂಟು. ಅಲ್ಲಿ ನೋಡಿ, ಒಂದು ಎಷ್ಟು ಪೇರಳೆ ಮರ ಸಿಕ್ತಂತ ಇಲ್ಲ, ಒಂದು ಕೂಡ ಇಲ್ಲ. ಎಲ್ಲ ಮಂಗ ಮಂಗ ಇರುತ್ತೆ ಅಲ್ಲ ತುಂಬಾ, ಅದೆಲ್ಲ ತಿಂದಿದ ಅಂತ. ಇಲ್ಲಿ ತುಂಬಾ ಇತ್ತು.
ಅಲ್ಲ?
ಹಾ.
ಇದು ಪೇರಳೆ ಮಂಗನಿಗೆ ಇಟ್ಟಿದ್ದಂತ.
ಹೌದು, ಇರ್ಲಿ ಅದು ಮತ್ತೆ ಎಂತ ತಿನ್ನುದು.
ಹೌದು.
ಸರ್, ರೀಚ್ ಆದ್ವಿ ನಾವು. ಇನ್ನು ಇಲ್ಲಿಂದ ನಮಗೆ ಗಾಡಿ ಬಿಟ್ಟು ಜೀಪಲ್ಲಿ ಹೋಗ್ಲಿಕ್ಕಿರುತ್ತೆ. ಅದಕ್ಕಿಂತ ಮೊದಲು ಊಟ ಮಾಡ್ಲಿಕ್ಕುಂಟು, ವಾಶ್ರೂಮಿಗೆ ಕೂಡ ಹೋಗ್ಬೇಕು.
ಆಗತ್ತೆ.
ಇಲ್ಲೆಯಾ?
ಇದೆ. ಇಲ್ಲೇ.
ಯಾವುದು ಹೆಸರು?
ಅದು ಆಶೀರ್ವಾದ ಏನಂತ.
ಆಶೀರ್ವಾದ, ಅದೇ.
ಇದೆ.
Your destination is on the right.
ಇದೆಲ್ಲ ನಂದೇ ಜಾಗ ಎಲ್ಲ, ನಾನು ಬಾಡಿಗೆ ಕೊಟ್ಟದ್ದು. ಇವತ್ತು ಜಸ್ಟ್ ನಾವು ನೋಡ್ಲಿಕ್ಕೆ ಬಂದದ್ದು.
ಯಾರಿಗೆ?
ಎಂತೆಲ್ಲ.
ಅಕ್ಕಿ ಪಕ್ಕಿಗಳಿಗೆ ಬಾಡಿಗೆ?
ಹೌದು, ಅಂದ್ರೆ ಎಂತ ಇಂಪ್ರೂವ್ಮೆಂಟ್ ಮಾಡ್ಲಿಕ್ಕೆ ಹೇಳಿದವರು ಎಂತ ರೋಡ್ ಎಲ್ಲ ಒಟ್ರಸ್ ಮಾಡಿದ್ದಾರೆ, ಎಂತ ವಿಷಯ ಗೊತ್ತಿಲ್ಲ.
ಈಗ ಅದಕ್ಕೆ ಹೋಗುದು.
ಅದೇ ಬೇಸರ ಆಗ್ತಾ ಉಂಟು, ಇನ್ನು ಇಷ್ಟೆಲ್ಲ ಮಾಡಿ ವೇಸ್ಟ್ ಮಾಡಿ.
ಈಗ ಎಂತ ಇನ್ಸ್ಪೆಕ್ಷನ್?
ಹೌದು, ಎಲ್ಲ ನೋಡಿ ಎಂತ ಎಲ್ಲ ಸರಿ ಉಂಟಾ ಎಲ್ಲ ನೋಡುವ.
ಓಕೆ, ಇವಾಗ ಇನ್ನೂ ಸ್ವಲ್ಪ ಹೊತ್ತುಂಟು. 45 ಮಿನಿಟ್ಸ್ ತೋರಿಸ್ತಾ ಉಂಟು. ಆದರೆ ಫುಲ್ ನೆಟ್ವರ್ಕ್ ಇಲ್ಲ, ಎಲ್ಲಿ ಕೂಡ ನೆಟ್ವರ್ಕ್ ಇಲ್ಲ. ತುಂಬ ಕಷ್ಟ ಆಗುತ್ತೆ ನೆಟ್ವರ್ಕ್ ಇಲ್ಲದೆ. ಅದಕ್ಕೆ ಎಲ್ಲಿ ಕೂಡ ನಿಲ್ಲಿಸ್ಲಿಕ್ಕೂ ಇಲ್ಲ, ಯಾಕೆಂದರೆ ಏನಾದರೂ ಆದರೆ ಮಧ್ಯದಲ್ಲಿ ಕೂಡ ಗೊತ್ತಾಗೋದಿಲ್ಲ. ಹಾಗೂ ರೋಡ್ ಕೂಡ ಸ್ವಲ್ಪ ಸಪೂರ, ಮತ್ತು ಇದು ಕೂಡ ಇರ್ಬೋದು, ಎನಿಮಲ್ಸ್ ಕೂಡ ಇರ್ಬೋದು. ಅಂದರೆ ಕಾಡಲ್ವಾ, ಫುಲ್ಲು ಪ್ರಾಣಿಗಳು ಇರ್ಬೋದು. ಹಾಗೆ ಎಲ್ಲಿ ನಿಲ್ಲಿಸ್ಲಿಕ್ಕಿಲ್ಲ ಅಂತ ಹೇಳಿ ಸೀದಾ ಹೋಗ್ಲಿ. 1.5 ಗಂಟೆ ಒಳಗೆ ರೀಚ್ ಆಗಬೇಕು ಅಲ್ಲಿ. ಹಾಗೂ ಇನ್ನೊಂದೇನೆಂದರೆ ತುಂಬ ಚೆನ್ನಾಗಿದೆ ಮಾತ್ರ ರೋಡ್. ರೋಡ್ ಚೆನ್ನಾಗಿಲ್ಲ, ಆದರೆ ನೋಡ್ಲಿಕ್ಕೆ ಉಂಟಲ್ಲ ಜರ್ನಿ ತುಂಬ ಚೆನ್ನಾಗಿದೆ. ಎಲ್ಲ ಸೀನರಿ ಸೀನರಿ ಕಾಣುತ್ತೆ ಎಲ್ಲ ಕಡೆ, ಗುಡ್ಡ ಅದು ಇದು ನೋಡಲಿಕ್ಕೆ ತುಂಬ ಚೆನ್ನಾಗಿದೆ ಮಾತ್ರ.
ಅಂದರೆ ಒಬ್ಬರು ಎಲ್ಲ ಹೋದರೆ ಬೋರ್ ಆಗುತ್ತೆ, ಬೋರ್ ಆಗುತ್ತೆ. ಎಲ್ಲರೂ ಇರೋದ್ರಿಂದ ಸ್ವಲ್ಪ ಎಂಜಾಯ್ ಆಗುತ್ತೆ. ಹಾಗೆ ಇದು ನೋಡಿ, tea estate, tea estate super ಇದೆಲ್ಲ. ಮುನ್ನೇರೆಲ್ಲ ಹೋಗುವಾಗ ಹೀಗೆಲ್ಲ ಕಾಣೋದು ಫುಲ್ ಇರುತ್ತೆ.
ಹ್ಮ್.
ಇದೇ ಅಂತಲ್ಲ ಹೊರನಾಡು ದೇವಸ್ಥಾನ.
ಮಾರ್ನಿಂಗ್.
Good morning sir. ಎಂತ ಗುಡ್ ಆಫ್ಟರ್ನೂನ್ ಆಯ್ತು ಈಗ. ನಮ್ದು
ಆಫ್ಟರ್ನೂನ್ ಆಯ್ತಾ?
ಅವನಿಗೆ ಯಾವಾಗಲೂ ಗುಡ್ ಮಾರ್ನಿಂಗ್.
ಊಟ ಸಹ ಆಯ್ತು. ಹೌದಾ?
ಹಾಂ
ರಾತ್ರಿ ಸಹ
ಹ್ಮ್.
ಹಾಂ, ರಾತ್ರಿ ಸಹ ಗುಡ್ ಮಾರ್ನಿಂಗ್ ಅವನಿಗೆ. ಆಯ್ತಾ
ಮಧ್ಯಾಹ್ನ ಇವತ್ತು
ಹೇಗೆ ಜರ್ನಿ ಎಲ್ಲ?
ನಿಮ್ದು ಊಟ ಆಯ್ತಾ? ಜರ್ನಿ ಚೆನ್ನಾಗಿತ್ತು ನೋಡ್ಲಿಕ್ಕೆ, ತುಂಬಾ ಚೆನ್ನಾಗಿತ್ತು.
ಏ ಒಳ್ಳೆ ವಿಡಿಯೋ ನೋಡಿದ್ರಾ?
ಹಾ,
ಈಗ
ಹಾ, ನೋಡಿದ್ದೆ.
ನೋಡಿದ್ದೇನೆ.
ಅದರ ಮಧ್ಯಾಹ್ನ ಸ್ಟೇ ನಮಗೆ.
ಹೌದಾ?
ಹಾಂ, ಮೀನೆಲ್ಲ ಗಾಡಿಯಲ್ಲಿ ಉಂಟು, ರೆಡಿ ಉಂಟು.
ಹಾ, ಓಕೆ.
ಹೋಗುವ.
ನಾವು ಅಲ್ಲಿ ಹೋಗಿನೇ ನೋಡ್ಬೇಕಂತ ಎನಿಸಿದ್ದು.
ರಾಯ್ ಮೀನು ತಿನ್ನುದಿಲ್ಲ ಅಂತೆಲ್ಲ, ಹೌದಾ?
ನಾನು ತಿಂತೀನಿ, ಇವರು ತಿನ್ನೋದಿಲ್ಲ, ಅಪ್ಪ ತಿನ್ನೋದಿಲ್ಲ,
ತಿಂತಾರೆ. ಸುಮ್ಮನೆ ನೀನು ತಿಂದಿಲ್ಲ
ಎಲ್ಲ ತಿನ್ನೋದಿಲ್ಲ ಅವರು ಕೆಲವು.
ಇಲ್ಲ,
ಅಥವಾ ಮುಳ್ಳು ಮಾತ್ರ ತಿಂದಿಲ್ವಾ?
ಇವನು ಕೂಡ ತಿನ್ನಲ್ಲ. ಓ, ಇವನು.
ಬೇಗ ನಾವೊಂದು ಇಲ್ಲಿಗ ಒಂದು ಶೂಟಿಗೆ ಹೋಗ್ತಿದ್ದೇವೆ, ಹ್ಯಾಂಗಿಂಗ್ ಬ್ರಿಡ್ಜ್ ಹತ್ರ.
ಹಾ ಹಾ ಹಾ
ನಾವು ಸಹ ಹೋಗುವ ಒಟ್ಟಿಗೆ, ಮತ್ತೆ ವಾಟರ್ ಫಾಲ್ ಹೋಗ್ತೇವೆ. ಅದು ಮುಗಿಸಿ ಕೂಡಲೇ ನಾನು 2.5 ಗಂಟೆ ಜೀಪ್ ಹೇಳಿದ್ದೇನೆ. ಜೀಪಲ್ಲಿ ಮೇಲ್ಗಡೆ <clears throat> ನಿಲ್ಲಿಸಿ ಆಮೇಲೆ ಸೀದಾ ಅಲ್ಲಿಗೆ ಹೋಗುವ ಸ್ಟ್ರೀಟ್.
ಹಾ, ಓಕೆ.
ನಿಮ್ಮದೊಂದು ರೀಲ್ಸ್ ವಿಡಿಯೋ ಮಾಡುವ ಅಂತ
ಹಾ, ಓಕೆ.
ಡ್ರೋನಲ್ಲಿ. ನಿಮ್ಮದು ಜಸ್ಟ್ ಸಹ
ಹ್ಮ್.
ಇಲ್ಲಿಂದ ಹೋಗ್ಲಿಕ್ಕೆ ಎಷ್ಟು ಗಂಟೆ ಉಂಟು?
ಕರೆಕ್ಟ್ ಉಂಟು.
ಎಷ್ಟು ಟೈಮ್ ತೆಗೆದು?
1.5 ಗಂಟೆ ಬೇಕು ಮೇಲೆ ಹೋಗಿ.
1.5 ಗಂಟೆ ಬೇಕಾ?
1.5 ಗಂಟೆ ಬೇಕು.
ಅಂದರೆ light food Off road ಅಲ್ಲ,
Full off road. ಹ್ಞೂ, ಒಳಗಿಂದ ಕ್ಯಾಮರಾ ಇಡಬೇಕಾಯ್ತೆ ಮತ್ತೆ.
ಓ, ನಿಮ್ಗೀಗ ಗಟ್ಟಿ ಊಟ ಮಾಡ್ಬೇಕಾ ಬೇಡವಾ?
ಲೈಟ್ ಲೈಟ್ ಫುಡ್ ನನಗೆ.
ಗಟ್ಟಿ ಮಾಡಿ, ತೊಂದರೆ ಇಲ್ಲ.
ದಗಡ ಗಡಗ ಆಗುದಿಲ್ಲ.
ಬೇಡ ಗಟ್ಟಿ ಬೇಡ, ಲೈಟ್ ಮಾಡಿ. ಮತ್ತೆ ಮೀನು
ಹಾ
ಲೈಟ್ ಲೈಟ್ ಫುಡ್
ಸುಮಾರು ಉಂಟು, ಮತ್ತೆ ನಿಮ್ಮದು ಕೋಳಿ ಉಂಟಲ್ಲ.
ಹಾ, ಓಕೆ. ಇವಾಗ ಇಲ್ಲಿ ಊಟ ಮಾಡ್ಲಿಕ್ಕೆ ನಿಂತಿದ್ದೀವಿ ನಾವು. ಹೊರನಾಡು ಇದು ಅಲ್ಲ, ಕಳಸ ಹೊರನಾಡು ಸಾಗರ್ ರೆಸ್ಟೋರೆಂಟ್ ಅಲ್ಲಿ. ಇಲ್ಲಿ ಊಟ ಮಾಡಿ ಮತ್ತೆ ಇಲ್ಲಿಂದ ಹೋಗುದು. ಈಗ ಸುಮಾರು ಕಡೆ ತಿರುಗಾಡ್ಲಿಕ್ಕೆ ಉಂಟು. ಬೇಗ ಬೇಗ ಊಟ ಆಗ್ಬೇಕು, ಆಗ ಹೋಗ್ಬೇಕು.
ಹೋಗ್ಬೇಕು, ಬೇಗ ಬೇಗ ಮಾಡಿ ಊಟ.
ಹೋಗ್ಬೇಕು, ಬೇಗ ಬೇಗ ಹೋಗ್ಬೇಕು, ಊಟ ಬೇಗ ಬರಬೇಕು, ಊಟ ಬಂದ ಮೇಲೆ ಬೇಗ ಊಟ ಮಾಡಿ ಹೋಗ್ಬೇಕು, ಅರ್ಥ ಆಯ್ತಲ್ಲ?
ಕಮ್ಮಿ ಸಂಗೀತ ಕಮ್ಮಿ.
ಕಂಗೆ.
ನನಗೆ ಗೀ ರೈಸ್ ಮತ್ತು ಚಿಕನ್.
ನನಗೆ ಗಿರೇ ಸಾಕು.
ಹೌದಾ?
ಹಾಂ, ತೆಗಿ ತೆಗಿ, ಜಾಸ್ತಿ ತೆಗಿ, ನಂಗೆ ಸ್ವಲ್ಪ ಸಾಕು. ಅಂದರೆ ಫ್ರೈಡ್ ರೈಸ್ ಇಲ್ಲ, ಕಂಗೆ ಹಂಗೆ.
ಊಟ ಆಯಿತು, ಇವಾಗ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಫಸ್ಟಿಗೆ ಅದೇ ಒಂದು ಹ್ಯಾಂಗಿಂಗ್ ಬ್ರಿಡ್ಜ್ ಉಂಟಂತೆ, ಅಲ್ಲಿ ಹೋಗೋದು. ನೆಕ್ಸ್ಟ್ ವಾಟರ್ ಫಾಲಿಗೆ ನಾಳೆ ಹೋಗೋಣ ಅಂತೇಳಿ ಇದು ಮಾಡಿದ್ವಿ. ಇವತ್ತೇ ಹ್ಯಾಂಗಿಂಗ್ ಬ್ರಿಡ್ಜ್ ಎಲ್ಲ ಹೋಗಿ ಇದು ಮಾಡೋದು. ಇಲ್ಲಿಂದ ಇನ್ನೂ ಎಷ್ಟು ಉಂಟು? ಇಲ್ಲಿಂದ 1.5 ಗಂಟೆ ಉಂಟಾ? ಇಲ್ಲಿಂದ 1.5 ಗಂಟೆ ಜರ್ನಿ ಉಂಟು. ಅಂದರೆ ಇದು ಕಾರ್ ಇಟ್ಟು ನಾವು ಆಫ್ ರೋಡಲ್ಲಿ ಹೋಗ್ಲಿಕ್ಕೆ ಉಂಟು.
ಅದು ಜೀಪಲ್ಲಿ ಜೀಪಲ್ಲಿ
ಹೋಯ್, ಜಾಲಿ ಆಗ್ತದೆ ಜೀಪಲ್ಲಿ. ಒಪ್ಪನ್ ಒಪ್ಪನ್.
ಎಲ್ಲ ತುಂಬಿ ಹೋಗಿದೆ
ಜಾಲಿ ಜಾಲಿ ಫುಲ್ ಜಾಲಿ.
ಜಾಲಿ ಆಗುತ್ತೆ. ಅವತ್ತು ನಾವು ಇದಕ್ಕೆ ಹೋಗಿದ್ದು ಸಾಕಾಗ್ಲಿಲ್ವಾ ನಮಗೆ?
ನಮ್ಗೆ ಖುಷಿ ಆಯ್ತು.
ನಮಗೆ ಖುಷಿ ಆಯ್ತು.
ಹಾ, ಹಿಂದೆ ಕುತ್ಕೊಂಡಿದ್ವಿ, ಜಾಲಿ ಆಯ್ತು.
ಫಾಸ್ಟ್ ಹೋಗುದಲ್ಲ.
ಹಿಂದೆ ಫುಲ್ ನೋಡ್ತಿದ್ವಿ.
ಹಲೋ,
ಇದು ನೋಡಿ, ಕಲಸ ರೀಚ್ ಆದ್ವಿ. ಇವರು ಕಲಶ ಕಲಸ ಅಂತ ಹೇಳಿ ನನಗೆ ಹಾಗೆ ಬಂತು.
ಇಲ್ಲಿ ತುಂಬಾ ಸಬ್ಸ್ಕ್ರೈಬರ್ ಇದ್ದಾರೆ ನಿಮ್ದು,
ಹಾ, ಇಲ್ಲಿ ಕೂಡ ಇದ್ದಾರೆ ಸಬ್ಸ್ಕ್ರೈಬರ್ ನಮ್ದು.
ತುಂಬಾ ತುಂಬಾ ಸಬ್ಸ್ಕ್ರೈಬರ್.
ನೋಡಿ, ಇದು ಕಲಸದ್ದು ಪೇಂಟೆ. ಇದು ಕಲಸನಾ ಅಥವಾ ಬೇರೆ ನಾವು ಉಂಟ ಹೆಸರು?
ಕಲಸ.
ಈಗ ಇವರೆಲ್ಲಿ ಹೋದ್ರು? ನಮ್ಮ ರಾಘು ಸರ್. ಅಬ್ಬಾ.
Fried rice, fried rice.
ತೆಂಗಿನಕಾಯಿ ಒಂದು ಸಾಕಾ ಸುಕ್ಕಕ್ಕೆ? ಸಾಕಲ್ಲ?
ಜಾಸ್ತಿ ಇಲ್ಲಲ್ಲ, 2 ಕೆಜಿ.
ಹಾ, ಓಕೆ.
ತುಂಬ ಮೀನು ಸುಮಾರು ಉಂಟು.
ಹಾ, ಓಕೆ.
ಹೌದು, ನಾನು ಹೇಳಿ ಬರ್ತೇನೆ.
ಓಕೆ, ಇದೇ ಇದು ಸಾಮಾನು ಅಂಗಡಿ.
ಕಮ್ತ ಈಗ.
ಇಲ್ಲಿ ಹೋಗಿ
ಸಾಮಾನು ಅಂಗಡಿ ಹೇಳ್ಬೇಡ್ವಾ? ಎಂತ ಹೇಳುದಾ? Super market.
ಕಿರಾಣಿ ಅಂಗಡಿ, ಗ್ರೋಸರಿ ಸ್ಟೋರ್.
ತೆಕ್ಕರೆ ತಗೊಂಡ್ರು ನೋಡಿ, ಅದು ತೆಕ್ಕರೆ ನೋಡಿ, ಅದು ಇಲ್ಲಿದು ದೊಡ್ಡ ದೊಡ್ಡದು.
ಅದು ಹೇಳ್ಬೋದು.
ಎಂತ?
ಪಾಪ, ಇವನೊಂದು ಸಾಮಾನು ಅಂಗಡಿ ಇದೆ ಹೇಳಲಿಕ್ಕಿಲ್ಲ, ಇದು ದೊಡ್ಡ ದೊಡ್ಡದು ಅಂತ ಹೇಳ್ಬೋದು.
ಅದು ದೊಡ್ಡ ದೊಡ್ಡದು ತೆಕ್ಕರೆ ಹೇಳ್ಬೋದು.
ನಿಮ್ಗೆ ಉಂಟಲ್ಲ.
ಅಲ್ಲ ರಾಯ್,
ಹೌದು.
ನೀ ನನ್ನನ್ನು ಯಾಕೆ ತೋರಿಸುದಾ? ನೀ ನನ್ನನ್ನು ತೋರಿಸಿ ನನ್ನ ಮರ್ಯಾದೆ ತೆಗಿಬೇಡ.
ಒಂದು ಮಾತ್ರ ಯಾಕೆ ಹೆಸರು?
ಹಾ?
ಎಂತ ಮಾಡ್ತಾ ಇರುದು ಇಲ್ಲಿ? ಚಿಕನ?
ಅದೆಂತ ಟೊಪ್ಪಿ.
ನೋಡಿ ಅಂತೆ, ಆಫ್ ರೋಡ್.
ಪೂಜಿಸು.
Off road.
ಆರಾಮ್ ಆರಾಮ್ ಆರಾಮ್.
Ram Ram ಕಾಲ್ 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 ಹೆಸರು the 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 steering decision. Okay, ಇಲ್ಲಿಂದ ಈ ಗಾಡಿಯಲ್ಲಿ ಹೋಗುದು.
ಹೌದಾ?
ಈಗ ಎಲ್ಲ ಸಾಮಾನೆಲ್ಲ ಶಿಫ್ಟ್ ಮಾಡಿ ಹೋಗುದು. ಎಲ್ಲರೂ ತೆಗಿತಾ ಇದ್ದಾರೆ.
ಇವಾಗ ಇಲ್ಲಿಂದ ಜೀಪಲ್ಲಿ ಹೋಗ್ಲಿಕ್ಕೆ ಯಾಕೋ ಮಳೆ ಬಂದಂಗೆ ಆಗ್ತಾ ಉಂಟು, ಅದೇ ಹೆದರಿಕೆ ಆಗ್ತಾ ಉಂಟು. ಮಳೆ ಬಂದರೆ ಗತಿನೇ. ನಿಜವಾಗ್ಲೂ ಹ್ಯಾಂಗಿಂಗ್ ಬ್ರಿಡ್ಜ್ ಅದಕ್ಕೆಲ್ಲ ಹೋಗ್ಬೇಕಂತ ಎಣಿಸಿದ್ ನಾವು. ಆದರೆ ಇಲ್ಲಿಂದ ಈಗ ನಾವು ಸೀದಾ ಅದೆಲ್ಲ ಕ್ಯಾನ್ಸಲ್ ಮಾಡಿದ್ವಿ, ನಾಳೆಗೆ ಹೋಗೋಣ ಅಂತ ಹೇಳಿ. ಹಾಗೆ ಸೀದಾ ಇವಾಗ ಇದಕ್ಕೆ ಹೋಗ್ತೀವಿ. ಒಂದು ಪ್ಲೇಸ್ ಇದೆ, ಅಲ್ಲಿ ನಿಲ್ಲಿಕ್ಕೆಲ್ಲ ವ್ಯವಸ್ಥೆ ಮಾಡಿದ್ದಾರೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ ನಾವು. ಇದು ಕಷೆ
ಇಲ್ಲಿ ನೋಡಿ ನಮ್ಮ ಹೀರೋ.
ಹೀಗೆ ಹಾಕಿ ಬರ್ಬೇಕು ಹೀಗೆ ವಾಕ್ ಮಾಡಿ.
ಅಲ್ಲ.
ವೆಜ್ ಪೂರ.
ಓಕೆ, ಇನ್ನು ಮುಂದೆ ಏನಾಯಿತು, ಯಾವ ರೀತಿ ರೋಡ್ ಇತ್ತು, ನಮ್ಮ ಎಕ್ಸ್ಪೀರಿಯನ್ಸ್ ಏನು, ಎಲ್ಲವನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಹಾಗಾಗಿ ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.